ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಕೆ ಇ ಎ ವತಿಯಿಂದ ನಡೆದಿದ್ದಂಥ ಗ್ರಾಮಾಡಳಿತಾಧಿಕಾರಿ ಹುದ್ದೆಗೆ ಸಂಬಂಧಪಟ್ಟಾಗೆ ಏನು ಪರೀಕ್ಷೆ ನಡೆದಿತ್ತು, ಸೊ ಈಗ ಆ ಪರೀಕ್ಷೆಯಲ್ಲಿ ಯಾರೆಲ್ಲ ಉತ್ತಮ ಅಂಕಗಳನ್ನು ಪಡೆದುಕೊಂಡು ಆಯ್ಕೆ ಆಗಿದ್ದಾರೆ, ಸೊ ಅವರಿಗೆ ಈಗ ಒನ್ ಥರ್ಡ್ ಲಿಸ್ಟನ್ನು ಸಂಬಂಧಪಟ್ಟ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ತಮ್ಮ ಅಧಿಕೃತ ವೆಬ್ಸೈಟಲ್ಲಿ ಪ್ರಕಟ ಮಾಡಿದ್ದಾರೆ. ಸೊ ಯಾರ್ದು ಒನ್ ಥರ್ಡ್ ಲಿಸ್ಟ್ಗೆ ಆಯ್ಕೆ ಆಗಿದೆ ಅವರು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗಬೇಕು. ಸೊ ಈಗ ಏನೆಲ್ಲ ದಾಖಲಾತಿಗಳು ಬೇಕು ಎಲ್ಲವನ್ನು ರೆಡಿ ಮಾಡ್ಕೊಳ್ತಾ ಇದ್ದೀರಾ. ಸೊ ಒಂದು ಕೆಲವೊಂದಿಷ್ಟು ಜಿಲ್ಲೆಯ ಒಂದು ದಾಖಲಾತಿ ವೆರಿಫಿ ವೆರಿಫಿಕೇಷನ್ ಏನು ಪಟ್ಟಿ ಬಿಟ್ಟಿದ್ದಾರೆ, ಸೊ ಅದರಲ್ಲಿ ಕಂಪ್ಯೂಟರ್ ಸರ್ಟಿಫಿಕೇಟ್ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ. ಸೊ ನೋಟಿಫಿಕೇಷನ್ನಲ್ಲಿ ಯಾವುದೇ ರೀತಿಯಾಗಿ ಕಂಪ್ಯೂಟರ್ ಸರ್ಟಿಫಿಕೇಟ್ ಬೇಕು ಅನ್ನೋ ಒಂದು ಮಾಹಿತಿಯನ್ನು ಕೊಟ್ಟಿರಲಿಲ್ಲ. ಬಟ್ ಈಗ ಅದನ್ನು ಕೇಳಿದ್ದಾರೆ. ಇದ್ರ ಬಗ್ಗೆ ಹಲವಾರು ಜನ ಅಭ್ಯರ್ಥಿಗಳು ಗೊಂದಲದಲ್ಲಿದ್ದೀರಾ. ಸೊ ಕಂಪ್ಯೂಟರ್ ಸರ್ಟಿಫಿಕೇಟ್ ಬೇಕಾ ಏನು ಅಂತ. ಸೊ ಈಗ ನೀವು ಏನು ಮಾಡಬೇಕು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆ ಇ ಎ ಅವರಿಗೆ ರಿಕ್ವೆಸ್ಟ್ ಮಾಡಿಕೊಳ್ಬೇಕು. ಸೊ ಸಂಬಂಧಪಟ್ಟ ಒಂದು ಕೆ ಇ ಎ ಅಥಾರಿಟಿ ಇದಕ್ಕೆ ಒಂದು ಕ್ಲಾರಿಫಿಕೇಷನ್ನ ಕೊಡಬೇಕು. Because notification ಇಲ್ಲದೆ ಇರೋದು ಈಗ ಸದ್ಯಕ್ಕೆ ಸಡನ್ನಾಗಿ ಹೇಗೆ ರೆಡಿ ಮಾಡ್ಕೊಳ್ಳೋದು ಆಸ್ಪಿರೆಂಟ್ಸ್ಗಳು ಅನ್ನೋ ಗೊಂದಲದಲ್ಲಿದ್ದಾರೆ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಅಂತಂದರೆ, ಮುಂಚೆನೇ ಹಲವಾರು ಜನ ಆಸ್ಪಿರೆಂಟ್ಸ್ಗಳು ಪ್ರಿಡಿಕ್ಟ್ ಮಾಡಿಬಿಟ್ಟಿದ್ರು. ಈ ಕೆ ಇ ಎ ಅವರು ವಿ ಎ ಎಕ್ಸಾಮ್ ನಡೆಸಿ ಸಂಬಂಧಪಟ್ಟ ಜಿಲ್ಲೆಗೆ ಲಿಸ್ಟ್ ರೆಡಿ ಮಾಡೋದಕ್ಕೆ ಯಾವಾಗ ಕೊಟ್ಟರು, ಇದು ಏನಾದರೂ ಒಂದು ಸ್ಕ್ಯಾಮ್ ಆಗುತ್ತಾ ಏನೋ ಅದು ಇದು ಅಂತ ಕಣ್ಣಿಟ್ಟಿದ್ರು. ನಿಜವಾಗ್ಲೂ ಅಲರ್ಟ್ ಆಗಿದ್ದಿದ್ದು ತುಂಬ ಒಳ್ಳೆಯದಾಯಿತು. ಏನಾಯಿತು ಇವತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಂದರೆ, ತುಮಕೂರು ಜಿಲ್ಲೆಯ ಒನ್ ಥರ್ಡ್ ಲಿಸ್ಟ್ ಏನು ರಿಲೀಸ್ ಮಾಡಿತ್ತು ಜಿಲ್ಲಾಡಳಿತ, ಸೊ ಅಲ್ಲಿ ಕೆಲವೊಂದಿಷ್ಟು ಜನರ ಸ್ಕೋರು ಅವರು ಅನ್ ಆಯ್ಕೆ ಆಗೋದಕ್ಕೆ ಪಡೆದಿರುವಂಥ ಅಂಕಗಳೇ ಬೇರೆ, ಬಟ್ ಇಲ್ಲಿ ಆಯ್ಕೆ ಪಟ್ಟಿಯಲ್ಲಿ ಅವರ ಹೆಸರಿದ್ದಾಗ ಬಂದಂಥ ಅಂಕಗಳೇ ಬೇರೆ. ಸೊ ಈ ರೀತಿ ಆದಾಗ ಹಲವಾರು ಜನ ಒಂದು ರೀತಿ ಆಸ್ಪಿರೆಂಟ್ಸ್ಗಳು ಒಂದು ಅದ್ರ ಮೇಲೆ ಕಣ್ಣಿಟ್ಟು ಸೊ ವೆರಿಫಿಕೇಷನ್ ಮಾಡಿ ನೋಡಿದಾಗ ಅವ್ರಿಗೆ ಕ್ಲಿಯರಾಗಿ ಗೊತ್ತಾಗಿದ್ದು ಅಲ್ಲಿ ಎಪ್ಪತ್ತು ಎಪ್ಪತ್ತೆಂಟು ಅಂಕ ತೆಗೆದುಕೊಂಡವನಿಗೆ ಇಲ್ಲಿ ನೂರಿಪ್ಪತ್ತು ಅಂಕಗಳು ಕೊಟ್ಟಿದ್ದಾರೆ. ಹತ್ತತ್ರ ಮೂವತ್ತರಿಂದ ನಲವತ್ತು ಅಂಕಗಳ ವ್ಯತ್ಯಾಸ. ಸೊ ಟೆಕ್ನಿಕಲಿ ಏನಾದರೂ ಪ್ರಾಬ್ಲಮ್ ಆಗಿರ್ಬೋದಾ ಅಂತ ಯೋಚನೆ ಮಾಡೋದು ನೋಡೋದಾದರೆ, ಮೂವತ್ತರಿಂದ ನಲವತ್ತು ಅಂಕಗಳನ್ನ ಹೆಂಗೆ ಕೊಡೋದಕ್ಕೆ ಸಾಧ್ಯ? ಎಲ್ಲಾದರೂ ಒಂದು ರೀತಿ ಏನಾದರೂ ಒಳ ವ್ಯವಹಾರಗಳ ಮೂಲಕ ಏನಾದರೂ ಆಯ್ಕೆ ಮಾಡೋದಕ್ಕೆ ಅದಕ್ಕೆ ನೋಡ್ತಾ ಇದ್ದೀರಾ ಅಥವಾ ಏನು ಅನ್ನೋದು ಗೊತ್ತಿಲ್ಲ. ಇಮಿಡಿಯೇಟಾಗಿ ಸ್ಟೂಡೆಂಟ್ ಆರ್ಗನೈಸೇಷನ್ ಎತ್ತಟ್ಕೊಂಡು ಎಚ್ಚೆತ್ಕೊಂಡು ನಮ್ಮ ಅಕ್ಷ ಸಂಘಟನೆ ಸೊ ಇಮಿಡಿಯೇಟಾಗಿ ಈ ವಿಚಾರವನ್ನು ಸೀರಿಯಸ್ ಆಗಿ ರೈಸ್ ಮಾಡಿದಾಗ ಈ ಇಶ್ಯೂವನ್ನು ಇಮಿಡಿಯೇಟಾಗಿ ಜಿಲ್ಲಾಡಳಿತ ಈ ವಿಚಾರದ ಬಗ್ಗೆ ಕ್ರಮ ಕೈಗೊಂಡಿದೆ. ಆ್ಯಂಡ್ ಏನು ಆಯ್ಕೆ ಪಟ್ಟಿ ಒನ್ ಥರ್ಡ್ ಲಿಸ್ಟ್ ಬಿಡುಗಡೆ ಮಾಡಿತ್ತು, ಸೊ ಅದನ್ನು ಹಿಂಪಡೆದಿದೆ. ಹಿಂಪಡೆದುಕೊಂಡು ಈಗ ಹೊಸದಾಗಿ ಅದು ತಾಂತ್ರಿಕ ದೋಷದಿಂದ ಆಗಿದೆ ಅಂತ ಹೇಳಿದ್ದಾರೆ. ಬಟ್ ತಾಂತ್ರಿಕ ದೋಷದಿಂದ ಅಲ್ಲ, ಏನೋ ಒಂದು ವಿಚಾರವನ್ನು ಮಾಡೋದಕ್ಕೆ ಹೊರಟಿದ್ರು, ಬಟ್ ಅದಕ್ಕೆ ತಡೆ ಬಿತ್ತು. ನಿಜವಾಗ್ಲೂ ಎಷ್ಟು ಆಸ್ಪಿರೆಂಟ್ಸ್ಗಳು ಅಲರ್ಟ್ ಆಗಿರ್ತೀರೋ, ಎಷ್ಟು ವಿದ್ಯಾರ್ಥಿ ಸಂಘಟನೆಗಳು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾವೋ ಅಷ್ಟು ಈ ಅಕ್ರಮಗಳೆಲ್ಲ ಕೂಡ ಕಡಿವಾಣ ಆಗ್ತವೆ. Because ಎಲ್ಲ ವಿಷಯಗಳಲ್ಲೂ ಅಷ್ಟೇ. ಬಟ್ ಇಲ್ಲಿ ಪೂರ್ವ ಪೂರ್ವವಾಗಿ ಅಂದರೆ ಬೇಗನೆ ಕ್ವಿಕ್ಕಾಗಿ ಆಸ್ಪಿರೆಂಟ್ಸ್ಗಳು ಇದನ್ನು ಚೆಕ್ ಮಾಡಿಕೊಂಡು ಇಮಿಡಿಯೇಟಾಗಿ ಇದನ್ನು ಏನು ವೆರಿಫಿಕೇಷನ್ ಮಾಡಿದ್ದಕ್ಕೆ ಈ ಒಂದು ಅಕ್ರಮ ಮಾಡೋದಕ್ಕೆ ಹೊರಟಿದ್ರೋ ಏನೋ ಗೊತ್ತಿಲ್ಲ, ಬಟ್ ಅದು ಖಚಿತತೆ ಇಲ್ಲ. ಬಟ್ ಅದಂತೂ ಸತ್ಯ ಬಯಲಾಗಿದೆ ಅವ್ರು ಮಾಡ್ ಮಾಡಿದ್ದಂಥ ಕೆಲಸ. ಒಂದು ಜಿಲ್ಲೆಯ ಜಿಲ್ಲಾಡಳಿತದಿಂದ ಈ ರೀತಿ ತಾಂತ್ರಿಕ ದೋಷ ಅಂತಂದರೆ ಹೇಗೆ? ಅದು ಕೂಡ ಒಂದು ಕಂದಾಯ ಇಲಾಖೆಗೆ ಗ್ರಾಮಾಡಳಿತಾಧಿಕಾರಿಯನ್ನು ನೇಮಕ ಮಾಡೋದಕ್ಕೆ ಹೊರಟಿರುವಂಥದ್ದು. ಸೊ ಇಲ್ಲಿ ಯಾವುದೇ ಕಾರಣಕ್ಕೂ ಪ್ರತಿಯೊಂದು ಅಭ್ಯರ್ಥಿಯು ಕೂಡ ತುಂಬ ಮುಖ್ಯ, ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು, ಒಂದೇ ಒಂದು ಹುದ್ದೆ ಕೂಡ ಅಕ್ರಮವಾಗಿ ಹೋಗಬಾರ್ದು ಅನ್ನೋದು ಕೂಡ ಪ್ರತಿಯೊಬ್ಬರ ಆಶಯ. ಕಷ್ಟಪಟ್ಟು ಪರೀಕ್ಷೆಯನ್ನು ಬರೆದಿರ್ತಾರೆ, ಅದಕ್ಕೆ ಹಗಲಿರುಳು ಶ್ರಮ ಹಾಕಿರ್ತಾರೆ. ಸೊ ಆ ಶ್ರಮ ವ್ಯರ್ಥ ಆಗಬಾರ್ದು ಅನ್ನೋದಷ್ಟೇ ಇಲ್ಲಿ ಎಲ್ಲರ ಆಶಯ ಕೂಡ. ಆ್ಯಂಡ್ ಇದೆಲ್ಲ ವಿಚಾರದ ನಡುವೆ non H K P D O ಎಕ್ಸಾಮ್ದು key answer ಇನ್ನೂ ಬಂದಿಲ್ಲ ಅಂತ ತುಂಬ ಜನ ವೇಟ್ ಮಾಡ್ತಾ ಇದ್ದೀರಾ. ಅದಕ್ಕೆ ಮುಖ್ಯವಾದ ಕಾರಣ ಏನು ಅಂತ ಇವತ್ತು ಕನ್ನಡಪ್ರಭ ಪತ್ರಿಕೆಯಲ್ಲಿ ಒಂದು ವರದಿ ಬಂದಿದೆ, ಏನು ನೋಡಿರ್ಬೋದು ನೀವು. ಈ ಬಾರಿ ಪಿ ಡಿ ಒ ಪರೀಕ್ಷೆ ಬರೆದಾಗ ನಿಮಗೆ ಒ ಎಮ್ ಆರಲ್ಲಿ ಈ ರೀತಿ ಕಟ್ ಮಾಡೋದಕ್ಕೆ, ಸೆಂಟ್ರಲ್ ಕಟ್ ಮಾಡೋದಕ್ಕೆ ಒಂದು ಅವಕಾಶ ಇತ್ತು. Because ಅದು ಯಾಕೆ ಏನು ಅನ್ನೋದು ವಿಸ್ತೃತವಾಗಿ ಒಂದು ವರದಿ ಇದೆ. ಸೊ ಅದಕ್ಕೆ ತಡ ಆಗ್ತಾ ಇರೋದು. ಅಂದರೆ ಈ ಬಾರಿ ಏನು ಮಾಡುತ್ತೆ ಅಂತ K P S C first O M ಆರನ್ನು check ಮಾಡಿದ ಮೇಲೆ ಕೀ ಉತ್ತರಗಳನ್ನ ಪ್ರಕಟ ಮಾಡುತ್ತಂತೆ. ಅಂದರೆ ಒಂದು ತಿಂಗಳು ಆಗಬಹುದು, ಒಂದೂವರೆ ತಿಂಗಳು ಆಗ್ಬೋದು. ಸೊ ಅದ್ರ ಬಗ್ಗೆ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಿಮಗೆ ಡೀಟೇಲ್ಡಾಗಿ ತಿಳಿಸ್ಕೊಡ್ತೀನಿ, ಏನದು ಪ್ರೊಸೆಸ್ಸು, ಏನು ಮಾಡೋದಕ್ಕೆ ಹೊರಟಿದ್ದಾರೆ, ಏನು ವಿಚಾರ ಅಂತ. ಸದ್ಯಕ್ಕೆ ವಿ ಎ ಒ ಪರೀಕ್ಷೆ ಇದು ಒಂದು ಅಕ್ರಮ ನಿಂತಿದ್ದಕ್ಕೆ ಎಲ್ಲರಿಗೂ ಕೂಡ ಆ ವಿಚಾರಕ್ಕೆ ಕಾರಣೀಭೂತರಾದವರಿಗೆ ಹಲವಾರು ಜನ ನನಗೂ ಕೂಡ ಪರ್ಸ್ನಲಾಗಿ ಮೆಸೇಜ್ ಮಾಡಿದರೆ, ಈ ರೀತಿ ಆಗಿದೆ, ಈ ರೀತಿ ಸ್ಕೋರ್ಗಳು ಕೆಲವರದು ಈ ರೀತಿ ಮಾಡಿದ್ದಾರೆ ಅಂತ. ಎಲ್ಲರಿಗೂ ಕೂಡ ಧನ್ಯವಾದಗಳು. Because ಏನೇ ವಿಚಾರ ಇದ್ದಾಗ ಕೂಡ ಎಲ್ಲರೂ ಅಲರ್ಟ್ ಆಗಿ ಪ್ರತಿಯೊಂದನ್ನು ಪ್ರಶ್ನೆ ಮಾಡಿದಾಗ ಮಾತ್ರ ಇಲ್ಲಿ ಎಲ್ಲದಕ್ಕೂ ಕೂಡ ಕಡಿವಾಣ ಹಾಕೋದಕ್ಕೆ ಸಾಧ್ಯ ಅಂತ ಹೇಳ್ತಾ, ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.